ರಾಜೇಂದ್ರ ನಿಮಗೆ ಗೊತ್ತಿರಬೇಕು, ರಾಜೇಂದ್ರ ಆನೆ. ರಾಜೇಂದ್ರ ಆನೆ ಕೂಡ ಇದೇ ತರ. ರಾಜೇಂದ್ರ ಆನೆನ ನಾವು ತಿರುಪತಿಯಿಂದ ಇಲ್ಲಿ ಹೆಬ್ಬಾಳ, ಅವಾಗ ಹೆಬ್ಬಾಳದಿಂದ ಕರ್ಸ್ಕೊಳ್ಳೋದೆ ಈ ಇದಕ್ಕೋಸ್ಕರ, ಯಾವುದು ಕೆಡ್ಡ ಕಾರ್ಯಾಚರಣೆಗೋಸ್ಕರ ಕರ್ಸ್ಕೊಳ್ತಕ್ಕಂಥದ್ದು. ಕೆಡ್ಡ ಕಾರ್ಯಾಚರಣೆ ಆದ ತಕ್ಷಣ ಬಿಳಿ ರಂಗ ಇದು ಇದು ಹೊರ್ತಾ ಇರ್ತದೆ, ಯಾವುದು ಅಂಬಾರಿ ಹೊರ್ತಾ ಇರ್ತದೆ. ಅದ ನಂತರ ಬರೋದು ರಾಜೇಂದ್ರನಿಗೆ ಬರ್ತದೆ ಆ ಒಂದು ಜವಾಬ್ದಾರಿ. ಆ ರಾಜೇಂದ್ರ ಕೂಡ ಅಂಬಾರಿ ಹೊರ್ತಾ ಹೊರ್ತಾ ಅಂಬಾರಿ ಹೊರ್ತಾ ಇರ್ತದೆ, ಪ್ರೊಸೆಸಿಂಗ್ ಹೋಗ್ಬಿಡುತ್ತೆ. ಮತ್ತೆ ಅವತ್ತಷ್ಟು ಅದಕ್ಕೆ ಪಬ್ಲಿಸಿಟಿ ಏನು ಇರಲ್ಲ. ಆನೆ ಹೋಗುತ್ತೆ ಬರ್ತದೆ, ಮತ್ತೆ ಆನೆ ಅವ್ರು ಹೋಗ್ತಾರೆ ಬರ್ತಾರೆ ಅನ್ನೋದು ಬಿಟ್ರೆ ಬೇರೆ ಏನು ಇರಲ್ಲ. ಮತ್ತೆ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿಂದ ಮೈಸೂರು ತನಕ ಒಂದು 7 ದಿವಸ 8 ದಿವಸ ನಡ್ಸ್ಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ತಂಗಿ ತಂಗಿ ಹೋಗ್ತಕ್ಕಂಥದ್ದು ಅವಾಗ. ಇವಾಗ ನೋಡಿ ಅದೆಲ್ಲ ಇದೆಲ್ಲ ಆಗಿದೆ. ಇದೇ ರಾಜೇಂದ್ರ ಆನೆನ ಅದರ ಕೊನೆ ಕ್ಷಣದಲ್ಲಿ ಅಂದ್ರೆ 2 ಕಾಡಾನೆ, ಅಂದ್ರೆ ಮದ ಬಂದ್ರೆ 2 ಕಾಡಾನೆ ಒಡೆದು ಸಾಯಿಸುತ್ತೆ ಸರ್.
ಒಟ್ಟಿಗೆ ಎರಡು ಕಾಡಾನೆಗಳು.
2 ಕಾಡಾನೆ ಅಟ್ಯಾಕ್ ಮಾಡ್ತದೆ ಇದನ್ನ. ಒಂದು ಆನೆ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅದನ್ನ. 2 ಆನೆ ಅಟ್ಯಾಕ್ ಮಾಡಿ ಸಾಯಿಸೋದು ಎಲ್ಲರೂ ಗೊತ್ತಿರುತ್ತೆ. ಅವಾಗ ಟೆಕ್ನಾಲಜಿ ಮುಂದುವರಿಲಿಲ್ಲ ಅಂದ್ರೂ ಮನುಷ್ಯನ ಸೂಕ್ಷ್ಮತೆ ಬಹಳ ಚೆನ್ನಾಗಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಸೌಂಡ್ ಆಗ್ತದೆ, ಆನೆದು ಸೌಂಡ್ ಆಗ್ತದೆ ಅಂದ್ರೆ ಇಮ್ಮಿಡಿಯೇಟ್ ಆಗಿ ಅಲ್ಲಿ ಹೋಗ್ತಿದ್ರು. ಅಲ್ಲಿ ಇಮಿಡಿಯೇಟ್ ಆಗಿ ಹೋಗಿ ಆನೆಯವರೆಲ್ಲ ಸೇರ್ಕೊಂಡು, ಅಥವಾ ಆನೆ ಅಕ್ಕಪಕ್ಕದಲ್ಲಿ ಯಾವ್ದಾರು ಆನೆ ಬಿಟ್ಟಿದ್ರೆ ಆ ಆನೆನ ಕರ್ಕೊಂಡು ಬಂದು ಈ ಕಾಡಾನೆನ ಓಡಿಸೋಂಥದ್ದು ಅದೆಲ್ಲ ಮಾಡಿ ಆನೆನ ಕರ್ಕೋಬೋದು.
ಇದು ಅಣ್ಣವರ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಿದೆ ಆನೆ.
ಹಾ, ಅದೇ ಆನೆ ಯಾವುದು ಗಂಧದ ಗುಡಿ ಮೊದಲನೇ ಭಾಗದಲ್ಲಿ ಆಕ್ಟ್ ಮಾಡಿದಂಥ ಆನೆಗೆ ಸ್ಥಿತಿ ಹೆಂಗಿತ್ತಂದ್ರೆ, ನಾನು ಹೇಳೋದು ಯಾವ ಒಂದು ರಾಜೇಂದ್ರನ ಅಂಬಾರಿ ಆನೆ ಅಂದ್ರೆ ಅದು ಎಷ್ಟು ಮುದ್ದಿನ ಆನೆ ಮತ್ತು ಎಷ್ಟು ಮೃದು ಆನೆ ಅನ್ನೋದೆಲ್ಲ ಸಿನಿಮಾ ನೋಡಿದ್ರೆ ಅಲ್ಲಿ ಅವತ್ತಿನ ಗಂಧದ ಗುಡಿ ಭಾಗ 1 ನೋಡಿದವರಿಗೆ ಅರ್ಥ ಆಗಿರ್ತದೆ. ಅಷ್ಟೊಂದು ಸೂಕ್ಷ್ಮವಾದ ಆನೆನ ಅಂದ್ರೆ ಅದು ಆ ಮಟ್ಟಿಗೆ ಇದಾಗ್ತದೆ, ಒಡೆದು ಸಾಯಿಸುತ್ತೆ, ಒಡೆದು ಸಾಯಿಸಲ್ಲ ಅಲ್ಲಿ, ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ನಿಶಕ್ತಿ ಬಂದ್ಬಿಡ್ತದೆ. ಯಾವುದು ಫೈಟ್ ಮಾಡ್ತದೆ ಇದು, ಯಾವುದು ರಾಜೇಂದ್ರ ಸೋಲೋದಿಲ್ಲ, ಸೋಲೋದೇ ಇಲ್ಲ, ಅದು ಫೈಟ್ ಮಾಡ್ತದೆ. ಆದ್ರೆ ತುಂಬಾ ಏಟಾಗಿರ್ತದೆ. ಇದನ್ನ ಹೋಗಿ ಆನೆ ಮಾವುತರುಗಳೆಲ್ಲ ನೋಡಿ 2 ಆನೆ ಒಟ್ಟಿಗೆ ಒಂದು ಆನೆ ಹೊಡೆದಾಡಿ ಇನ್ನೇನು ಆನೆಯವರೆಲ್ಲ ಹೋಗೋತ್ತಿಗೆ ಇದು ಪೂರ್ಣ ಪ್ರಮಾಣದಲ್ಲಿ ನಿಶಕ್ತಿ ಬಂದಿದೆ.
ಎರಡು ಆನೆ ಒಟ್ಟಿಗೆ ಒಂದು ಆನೆ
ಮತ್ತೆ ಅದು ಚೇತರಿಸ್ಕೊಳ್ಳೋದೇ ಇಲ್ಲ ಆನೆ. ಅದು ಅಂದ್ರೆ ನಡೆಯಕ್ಕೆ ಆಗೋದ ಸ್ಥಿತಿಗೆ ಬಂದ್ಬಿಟ್ಟಿರ್ತದೆ ಆನೆ ಅಲ್ಲಿ ತನಕ. ಒಂದು ವೇಳೆ ಅವತ್ತು ಆನೆ ಮಾವುತರುಗಳು ಆ ಸೂಕ್ಷ್ಮತೆಯನ್ನು ಅರ್ಥ ಅವತ್ತು ಅದು ಆ ಸ್ಥಳಕ್ಕೆ ಬೇಗ ಹೋಗಿದ್ರೆ, ಒಂದು ಆನೆಗೆ ಸಾಕಿದ ಆನೆಗೆ ಏನಂದ್ರೆ ನನ್ನ ಮಾವುತ ನನ್ನ ಕವಡಿ ನನ್ನ ಪಕ್ಕದಲ್ಲಿದ್ದಾರೆ ಅಂದ್ರೆ ಇನ್ನೂ ಸ್ವಲ್ಪ ತಾಕತ್ತಾಗಿ ಹಿಡಿತದೆ, ಅದು ಅಷ್ಟು ಸುಲಭವಾಗಿ ಸೋಲಲ್ಲ. ಅದಕ್ಕೆ ಅರ್ಜುನ ಒಂದು ನಿದರ್ಶನ ಕೂಡ ಇದೆ ನಮ್ಗೆ. ಯಾಕಂದ್ರೆ ಆ ಅವತ್ತು ಸ್ಥಿತಿಲಿ ನಾನು ಕೇಳಿದ ಮಟ್ಟಿಗೆ ನನಗೆ ಹೇಳಿದ್ದು, ಅವತ್ತು ಕವಾಡಿ ಇಲ್ಲ, ಅದ್ರ ಮಾಡಿರ್ತಾನೆ, ಕವಾಡಿ ಎಲ್ಲೋ ಆಡಿಗೆ ಹೋಗಿರ್ತಾನೆ, ರಾಜೇಂದ್ರನ ಮಾವುತ ಕವಾಡಿ ಯಾರೂ ಇರೋದಿಲ್ಲ. ಆ ಸಮಯದಲ್ಲಿ ಅಲ್ಲಿ ಜಗಳ ಆಗುತ್ತೆ. ನಮ್ಮ ಇದು ಮಹೇಂದ್ರ ಅನ್ನೋ ಒಂದು ಆನೆ ಇತ್ತು, ಅದು ಎಷ್ಟು ಸೂಕ್ಷ್ಮ ಅಂದರೆ ಕಬಡ್ಡಿ ಆಡ್ತಿತ್ತು ಅದು.
ಮಹೇಂದ್ರ
ಅದು ಅಷ್ಟು ಇದು, ಅದು ಫುಟ್ಬಾಲ್ ಕೊಟ್ಟರೆ ಅದು ಒದೆಯೋದು ಎಲ್ಲ ಮಾಡುತ್ತೆ.
ಅದೆಲ್ಲಿ ಕ್ಯಾಪ್ಚರ್ ಮಾಡಿರೋನೆ?
ಅದು ಇಲ್ಲಿದೆ ಸರ್, ಇಲ್ಲಿ ಕಪ್ಕೊಂಡಿದ್ದು, ಅದು ಕಪ್ಕೊಂಡಿದ್ದು.
ಕಪ್ಪಗುಂಡಿ.
ಅದು ಅಷ್ಟು ಒಂದು ಸೂಕ್ಷ್ಮವಾದ ಆನೆ ಅದು. ಭಾಳ ಯಾವ ಮಕ್ಕಳು ಹೋದ್ರೆ, ನಾಯಿ ಹೋದ್ರೆ ಹೊಡಿತಿರ್ಲಿಲ್ಲ. ಸಾಮಾನ್ಯವಾಗಿ ಆನೆ ಪಕ್ಕ ನಾಯಿ ಹೋದ್ರೆ ಅದು ಒಂದು ಕಾಲ್ನ ಈಗ ಸುಂಗೆ ಬಿಸ್ತದೆ. ಈ ಆನೆ ಏನಂದ್ರೆ ಅದು ಮಾಡ್ತಿರ್ಲಿಲ್ಲ. ಅದನ್ನು ಏನ್ ಮಾಡ್ತಾರೆ ನೋಡಿ, ಅದು ಈ ನನಗೆ ಯಾಕೆ ಇದೆ ಹೇಳ್ತೀನಿ ಅಂದ್ರೆ, ಆನೆಯವರ ಮಧ್ಯದಲ್ಲಿ ಮತ್ತೆ ಅಧಿಕಾರಿಗಳ ಮಧ್ಯದಲ್ಲಿ ಎರಡು ಈ ಸಂಪರ್ಕದ ಕೊರತೆ ಮತ್ತು ಅವರವರ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿರ್ಲದ ಕಾರಣ ಕೆಲವು ಸಮಯದಲ್ಲಿ ಆನೆ ಸಾಯ್ತದೆ. ಇದನ್ನ ಮಾಡ್ಬೇಕಾದ್ರೆ ಒಂದು ಅವತ್ತು ಮಹೇಂದ್ರನಿಗೇನಿಲ್ಲ, ಮಹೇಂದ್ರದ ಇದು ಯಾವತ್ತು ಪರಿಸ್ಥಿತಿ ಹೆಂಗಿತ್ತಂದ್ರೆ, ಒಂದು ಆನೆ ಕ್ಯಾಂಪಲ್ಲಿ ಮದ ಬಂತಂದ್ರೆ, ಆನೆ ಮದ ಬಂದಿರೋ ಆನೆ ಬೇರೆ ಆನೆಗೆ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನ ಪಕ್ಕದ ಒಂದು ಎರಡು ಹೆಣ್ಣಾನೆ ಅದ್ರ ಜೊತೆ ಮಾಡಿ ಪಕ್ಕದ ಒಂದು ಊರು ಅಥವಾ ಪಕ್ಕದ ಒಂದು ಕ್ಯಾಂಪ್ಗೆ ಅದನ್ನ ಕಳಿಸ್ಬಿಡೋದು.
ಮಹೇಂದ್ರ ಏನಾಗಿದ್ದು?
ಆಗ ಅದೊಂದೇ ಮದ ಬಂದಿರೋ ಆನೆ ಇರ್ತದೆ, ಎರಡು ಹೆಣ್ಣಾನೆ ಇರ್ತದೆ ಅದ್ರ ಜೊತೆಲಿ. ಆಗ ಯಾವುದೇ ತೊಂದರೆ ಆಗೋದಿಲ್ಲ. ಅದು ಅರಿತಂತವ್ರು ಯಾರು ಅಧಿಕಾರಿಗಳು ಅರ್ಥಕೊಂಡಿದ್ರು, ಮಾತೃಗಳು ಅರ್ಥಕೊಂಡಿದ್ರು. ಇಮಿಡಿಯೇಟ್ ಆಗಿ ಮದ ಬಂದಿದ್ದಾರೋ ಅದು ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡೋರು. ಎರಡು ಹೆಣ್ಣಾನೆ ಕೊಟ್ಬಿಡ್ತಾರೆ ಜೊತೆಗೆ ಪಕ್ಕದಲ್ಲಿ ಸುಂಕದ ಕಟ್ಟೆ ಅನ್ನೋ ಜಾಗ, ಇಲ್ಲಿ ಇದು ಇದು DB ಕುಪ್ಪೆ ಅನ್ನೋ ಜಾಗಕ್ಕೆ ಅಲ್ಲಲ್ಲಿ ಒಂದೊಂದು ಕ್ಯಾಂಪ್ಗಳಿರ್ತು, ಅಲ್ಲೆಲ್ಲ ಎಲ್ಲ ಕಳಿಸ್ಬಿಡೋರು. ಅಲ್ಲಿ ಹೋಗಿ ಒಂದು ಸ್ವಲ್ಪ ದಿವಸ ಅದರ ಮದ ಮುಗಿಯೋ ತನಕ, ಮದ ತೀರೋ ತನಕ ಅಲ್ಲಿದ್ದು ಆಮೇಲೆ ಕಳಿಸ್ಕೊಳ್ಳೋರು. ಆದ್ರೆ ಈ ಮಹೇಂದ್ರನ ವಿಷಯ ಬಂದಾಗ ಏನಾಗ್ತಂದ್ರೆ, ಮಹೇಂದ್ರನಿಗೆ ಮದ ಬರುತ್ತೆ, ಪಕ್ಕದ ಸುಂಕದ ಕಟ್ಟಲ್ಲಿ ಹೆಣ್ಣಾನೆಗಳಿರ್ತದೆ, ಯಾವುದು ಮೇರಿ ಮತ್ತೆ ಶಾಂತಿ ಎಲ್ಲ ಇರ್ತದೆ, ಸರಳ, ಈ ಆನೆಗಳ ಮಧ್ಯೆ ಅದನ್ನ ಕಳಿಸ್ಕೊಡ್ತಾರೆ. ಇಮಿಡಿಯೇಟ್ ಆಗಿ ದ್ರೋಣನಿಗೆ ಇದು ಬರ್ತದೆ, ಮದ ಬರ್ತದೆ.
ಮಹೇಂದ್ರ ಬಂದಾಯ್ತು.
ಮಹೇಂದ್ರನ ಮದ ಬರ್ತದೆ, ದ್ರೋಣನಿಗೆ ಬರ್ತದೆ. ದ್ರೋಣನು ಕೂಡ ಮಹೇಂದ್ರನ ಜಾಗ ಕಳಿಸ್ಕೊಡ್ತಾರೆ.
ಹಾಂ,
ಇದು ಹೆಂಗಿದೆ ಅಂದ್ರೆ ಒಂದು ಪ್ರೀ ಪ್ಲಾನ್. ಅವತ್ತಿನ SF ಹೇಳ್ತಾರೆ, ಈ ಸೂಕ್ಷ್ಮ ಆನೆಯವರಿಗೆ ಗೊತ್ತಾಗಿದ್ರೆ ಈ ಆನೆ ಉಳ್ಕೊಳ್ತಿತ್ತು, ಈ ಸೂಕ್ಷ್ಮ ಆನೆಯವ್ರಿಗೆ ಅರ್ಥ ಆಗ್ಲಿಲ್ಲ. ಇವತ್ತು ಅವ್ರು ಬಹಳ ಬೇಜಾರು ಮಾಡ್ಕೊಂಡ್ರು, ಎಂತ ಒಂದು ಮುದ್ದಾದ ಆನೆನ ಕಳ್ಕೊಂಡ ನಾವು ಅಂತ. ದ್ರೋಣನ ಅದರಿಂದ ಬಿಡ್ತಾರೆ. ಅದರಿಂದ ಬಿಟ್ಟು ಅದು ಏನಂದ್ರೆ ವೈಯಕ್ತಿಕ ದ್ವೇಷಗಳು ಕೆಲವು ಆನೆಯವ್ರ ಮಧ್ಯೆ, ನಾನು ಅಧಿಕಾರಿಗಳು ಹೇಳ್ತಾರೆ, ಆನೆಯವ್ರ ಮಧ್ಯೆ ಇಂಥ ವೈಯಕ್ತಿಕ ದ್ವೇಷಗಳಿದೆ ಅನ್ನೋದನ್ನ ನೀವು ಮನಗಂಡ್ಬೇಕು. ಪ್ರತಿಯೊಂದು ಸೂಕ್ಷ್ಮತೆಯನ್ನು ಅರ್ಥಕೊಂಡ್ರೆ ಮಾತ್ರ ಪ್ರತಿಯೊಂದು ಆನೆನ ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಎಲ್ಲೋ ಒಂದ್ ಕಡೆ ಆ ತರದ ವಿಷಯಗಳಿರುತ್ತೆ, ಮತ್ತೆ ಈ ತರದ ವಿಷಯಗಳಿರುತ್ತೆ, ಮತ್ತೆ ಸೂಕ್ಷ್ಮತೆ, ಅದು ಮಾವುತನಿಗೂ ಅದಕ್ಕಿಲ್ಲದ ಸೂಕ್ಷ್ಮತೆಯನ್ನು ಅದನ್ನು ಕೂಡ ನಾವು ಗಮನಿಸಬೇಕು. ಮತ್ತೆ ಮಾವುತರುಗಳ ಮಧ್ಯದಲ್ಲಿ ಇರ್ತಕ್ಕಂಥ ಸೂಕ್ಷ್ಮತೆಗಳನ್ನು ನಾವು ಗಮನಿಸಬೇಕಾಗ್ತದೆ. ಅದು ಅಧಿಕಾರಿಗಳು ಎಲ್ಲ ಒಂದು ನಿಂತ್ಕೊಂಡು ನನ್ನ ಕೆಲಸ ಮುಗಿದೋಗುತ್ತೆ ಅಂತ ಯೋಚನೆ ಮಾಡೋಕ್ಕಿಂತ, ನಾನು ಏನ್ ಮಾಡಿದ್ರೆ ಈ ಆನೆ ಮತ್ತೆ ಈ ಮಾವುತ ಸೇಫ್ ಆಗಿರ್ತಾರೆ, ಅಥವಾ ನಿಮಗೆ ಒಂದು ಕ್ಯಾಂಪಲ್ಲಿ ಇರುವಾಗ ಒಂದು ಜಾಗದಲ್ಲಿರುವ ಒಂದು ಮನೆಯವರೇ ಜಗಳ ಆಡ್ತೀವಿ, ಒಂದು ಕ್ಯಾಂಪಲ್ಲಿ ಇರ್ತಕ್ಕ ಆನೆ ಮಾವುತಗಳ ಮಧ್ಯೆ ಜಗಳ ಬರಲ್ವೇ?
ಬರುತ್ತೆ.
ಸಮಾಜ ಬಂದೇ ಬರ್ತದೆ. ಆಗ ಅದನ್ನ ನಿಭಾಯಿಸೋ ಶಕ್ತಿ ಒಬ್ಬ ಅಧಿಕಾರಿ ಆಗಿದ್ದವನು, ಆನೆ ಇನ್ಚಾರ್ಜ್ ಇದ್ದವನು ಅದನ್ನ, ಅಥವಾ ಜಮೇದಾರ ಆಗಿದ್ದವನು ಅದನ್ನು ನಿಭಾಯಿಸ್ಬೇಕಾಗ್ತದೆ. ಅದಾಗ್ಲಿಲ್ಲ ಅಂದಾಗ ಈ ಆನೆ ಸಾವುಗಳು, ಸರಣಿ ಸಾವುಗಳು ಏನಿದೆ, ಈಗ ಅಂಬಾರಿ ಆನೆ ಆಗ್ಲಿ ಮತ್ತೆ ಪ್ರೊಸೆಷನ್ಗೆ ಹೋಗ್ತಕ್ಕಂಥ ಆನೆಗಳ, ಅಂದ್ರೆ ಯಾವುದು ಸ್ವಲ್ಪ ಫೇಮಸ್ ಆಗಿ ಬರ್ತದೆ ಆನೆಗಳು ಯಾವುದೋ ಒಂದು ಕಠೋರ ಸನ್ನಿವೇಶದಲ್ಲಿ ಸತ್ತೋಗಿರ್ತವೆ. ಅಂತ ಸನ್ನಿವೇಶದಲ್ಲಿ
ಅದಲ್ಲದೆ ಅಭಿಮನ್ಯುವೇ ಕ್ಯಾಪ್ಚರ್ ಮಾಡಿದ ಆಲ್ಮೋಸ್ಟ್ ಆನೆಗಳು ಉಳಿದಿರೋದು ಈಗ.
ಹೌದು,
ಆಗ ಅಭಿಮನ್ಯು ಕ್ಯಾಪ್ಚರ್ ಮಾಡಿದ ಆನೆಗಳಿಗೆ ಎಲ್ಲ ಅಭಿಮನ್ಯು ಮೇಲೆ ಸಿಟ್ಟಿರುತ್ತಾ?
ಹೌದು, ಈಗ ನಮಗೆ ನಾವೆಷ್ಟು ಯೋಚನೆ ಮಾಡಿರ್ತೀವೋ ಒಬ್ಬ ದ್ವೇಷ ಇಟ್ಕೊಂಡು, ಆನೆಗಳು ಕೂಡ ಆ ಒಂದು ಇದು ಇಟ್ಕೊಂಡಿರ್ತದೆ. ಅವಕ್ಕೆ ಈ ವಾಸನೆಯಲ್ಲಿ ಸೂಕ್ಷ್ಮವಾಗಿ ಗೊತ್ತಾಗ್ಬಿಡ್ತದೆ ಕೆಲವು ವಿಷಯದಲ್ಲಿ. ನಾವು ಇಲ್ಲಿ ನಮ್ಮ ಆನೆ ಕ್ಯಾಂಪ್ಗಳಲ್ಲಿ ನೋಡಿದ್ದೀವಿ, ಕೆಲವು ಆನೆಗಳು ಬಹಳ ಜೊತೆಲಿ ಇರ್ತವೆ. ಮದ ಬಂದರೂ ಕೂಡ ಅವು ಏನು ಜಗಳ ಆಡಲ್ಲ. ಒಂದು ಆನೆಗೆ ಮದ ಬಂದು ಇನ್ನೊಂದು ಆನೆಗೆ ಮದ ಬಂದಿರಲು ಜಗಳ ಆಡೋದು. ಈಗ ಅದಕ್ಕೆ ನಾನು ಉದಾಹರಣೆ ಹೇಳ್ತೀನಿ. ರಾಜ ಮತ್ತೆ ಮಹೇಂದ್ರ. ರಾಜ ಅಂತ ಒಂದು ಆನೆ ಇತ್ತು, ಅದು ಸ್ವಲ್ಪ ಕೇಡಿ. ಮಹೇಂದ್ರ, ಇದೆರಡು ಯಾವಾಗಲೂ ಜೊತೆಲಿ ಬಿಡೋರು. ಇದನ್ನ ಕಾಡಲ್ಲಿ ಜೊತೆಲಿ ಬಿಡು. ಯಾವ ಆನೆಗೆ ಮದ ಬಂದರೂ ಯಾವುದಕ್ಕೂ ತೊಂದರೆ ಇಲ್ಲ. ಅಂದ್ರೆ ಅವೆರಡು ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು, ಒಂದಕ್ಕೊಂದು ಅರ್ಥ ಮಾಡ್ಕೊಂಡಿತ್ತು, ಏನಾಗ್ತಿರ್ಲಿಲ್ಲ. ರಾಜ ಸ್ವಲ್ಪ ಕೇಡಿ, ಮಹೇಂದ್ರ ಸ್ಮೂತು. ಆದ್ರೆ ಅವೆರಡು ಯಾವ ಯಾವ ಇದ್ದರಲ್ಲೂ ಅದಕ್ಕೆ ಮದ ಬಂದಾಗ ಇದಕ್ಕೆ ತೊಂದರೆ ಕೊಡಲಿ, ಇದಕ್ಕೆ ಮದ ಬಂದಾಗ ಅದಕ್ಕೆ. ಇದು ನಮಗೆ ಅರ್ಥ ಆಗ್ಬೇಕಾದ್ರೆ ಸತ್ಯ. ಒಂದು ಆನೆಗಳು ಅದೇ ಕೆಲವು ಆನೆಗಳು ಮದ ಬರಲಿ ಮದ ಬರದೆ ಹೋಗ್ಲಿ, ಆ ಮಾವುತರು ಏನ್ ಮಾಡೋಕ್ಕಾಗುತ್ತೆ? ಸಡನ್ ಆಗಿ ಮಾವುತರು ಕೆಲವು ಸಮಯದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಹೋಗಿ ಏನು ಹಿಡಿದು ಬಿಡಿಸ್ಬಿಡಕ್ಕೆ ಏನು ಸಣ್ಣ ಇದ ಮನುಷ್ಯರಿಬ್ಬರು ಜಗಳಾಡುವಾಗಲೇ ಮಧ್ಯದಲ್ಲಿ ನುಗ್ಗಿದ್ರೆ ಏಟಾಗಿರ್ತದೆ ನಮಗೆ. ಇದು ಎರಡು ಆನೆಗಳು ಹೊಡೆದು ಮಧ್ಯದಲ್ಲಿ ನುಗ್ಗಿ ಬಿಡ್ಸೋಕ್ಕಾಗ್ತದೆ. ಅದನ್ನ ಅರ್ಥ ಮಾಡ್ಕೋಕು. ಅದನ್ನ ಜಗಳ ಆಗದಿದ್ದಂಗೆ, ಗಲಾಟೆ ಆಗದಿದ್ದಂಗೆ ಅವರಿಬ್ಬರ ಮಧ್ಯೆ ಆ ಒಂದು ಇದೇ ಬರಬಾರ್ದು, ಎಂಥದ್ದು ಆ ಸಿಚುಯೇಷನ್ನೇ ಬರಬಾರ್ದು, ಒಬ್ರಿಗೊಬ್ಬರು ಸಂಧಿಸ್ತಕ್ಕಂಥ ಸಿಚುಯೇಷನ್ ಬರಬಾರ್ದು.
ಹ್ಮ್.
ಆ ಥರ ಮೇಂಟೈನ್ ಮಾಡಿದ್ರೆ ಮುಗಿದೋಯ್ತು.
ದ್ರೋಣ ಮಹೇಂದ್ರ ಸರಿ.
ದ್ರೋಣ ನೋಡಿ, ನಾನು ಅವತ್ತು ಹೇಳಿದ್ದು ದ್ರೋಣನ ವಿಷಯ ಮತ್ತು ಮಹೇಂದ್ರನ ವಿಷಯ ಕೇಳ್ತಂದ್ರೆ, ಮಹೇಂದ್ರನಿಗೆ ಇದು ಬಂದಾಗ ಎಂಥದ್ದು ಮದ ಬಂದಾಗ ಅದು ಸರಳ ಮತ್ತೆ ಮೇರಿ ಇರ್ತಕ್ಕಂಥ ಆನೆ ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಅದನ್ನ ಶಿಫ್ಟ್ ಮಾಡ್ತಾರೆ.
ಮದ
ಅದೇ ಸಮಯದಲ್ಲಿ ದ್ರೋಣನಿಗೆ ಬರ್ತದೆ, ಅದು ಮದ ಬಂದಿರ್ತದೆ ದ್ರೋಣನಿಗೆ. ದ್ರೋಣ ಅದೇ ಸ್ಥಳಕ್ಕೆ ಹಾಕ್ತಾರೆ, ಅದೇ ಸುಂಕದ ಕಟ್ಟೆಗೆ. ಯಾವುದೇ ಒಬ್ಬ ಡಾಕ್ಟರ್ಗೆ ಗೊತ್ತದು, ಡಾಕ್ಟರ್ಗಳಿಗೆ ಸೂಕ್ಷ್ಮವಾಗಿ ಅದು ಗೊತ್ತು, ಒಂದು ಮದ ಬಂದಿರೋ ಆನೆ ಮಧ್ಯದಲ್ಲಿ ಇನ್ನೊಂದು ಮದ ಬಂದಿರೋ ಆನೆ ಬಿಡಬಾರ್ದು. ಆದರೆ ಕೆಲವು ಹಿತಾಸಕ್ತಿಗಳು, ಅಧಿಕಾರಿಗಳು ಕೆಲವು ಸಮಯದಲ್ಲಿ ಅವ್ರು ತಗೊಳ್ತಾರೆ ಡಿಸಿಷನ್ನು. ನೀವು ಹೇಳ್ದಂಗೆ ನಾನು ಹೇಳ್ದಂಗೆ ಕೇಳ್ಬೇಕನ್ನೋ ಒಂದು ಧೋರಣೆ ಇರ್ತದೆ ಕೆಲವು ಅಧಿಕಾರಿಗಳಿಗೆ. ಅವ್ರೇನ್ ಮಾಡ್ತಾರೆ, ಏಯ್ ಹೋಗಪ್ಪ ನೀನು ನೋಡ್ಕೊ, ಅಲ್ಲಿ ನೋಡ್ಕೋಬೇಕು, ನೀನು ಬೇರೆ ಎಲ್ಲಿ ಕಳ್ಸೋಕ್ಕಾಗುತ್ತೆ. ಈ ಥರ ಧೋರಣೆಯಿಂದ ಅವತ್ತು ಮಹೇಂದ್ರನಿಗೆ ಏಟಾಗುತ್ತೆ. ಎಲ್ಲಿ ಮಹೇಂದ್ರ ಬಿಟ್ಟಿರ್ತಾರೋ ಆ ಜಾಗಕ್ಕೆ ದ್ರೋಣನ ಶಿಫ್ಟ್ ಮಾಡ್ತಾರೆ ಒಂದು ಮಧ್ಯರಾತ್ರಿ ಸಮಯದಲ್ಲಿ. ಅದು ಹೆಂಗೆ ಅಂದ್ರೆ, ಯಾರು ಇದು ಮಾಡಿದ್ರೆ, ಮನುಷ್ಯರಾಗಿದ್ರೆ ಅದು ಕೊಲೆ ಮಾಡಿಸಿದ್ರೆ ಅಂತಾನೆ ಹೇಳ್ಬೇಕು, ಆ ಥರ ಇತ್ತು. ಮಹೇಂದ್ರನ ಸರಪಣಿಯನ್ನು ತುಳ್ಕೊಂಡು ಹೊಡಿತದೆ. ಮಹೇಂದ್ರನ ಕಾಲಲ್ಲಿ ಸರಪಣಿ ಇರ್ತದಲ್ಲ, ಆ ಸರಪಣಿನ ದ್ರೋಣ ತುಳಿದು ಬಿಟ್ಟು ಹೊಡೆಯೋದು ಮಹೇಂದ್ರನಿಗೆ. ಅಂದ್ರೆ ಅದು ಆನೆ ಎಲ್ಲೂ ಓಡಬಾರ್ದು, ಆ ಥರ ತುಳಿದು ಹಿಡ್ಕೊಳ್ಳುತ್ತೆ.
ದ್ರೋಣ ಕಟ್ಟಕ್ಕೆ ಜಾಗದಲ್ಲಿ ಇರ್ಲಿಲ್ವಾ?
ಕಟ್ಟಾಕಿಲ್ಲ. ಅವತ್ತು ನಾನು ಹೇಳಿದ್ದು, ಒಂದು ಸಾಧುವಾಗಿದ್ದ ಮಹೇಂದ್ರನಿಗೆ ಮದ ಬಂದು ಅದನ್ನ ಒಂದ್ ಕಡೆ ಶಿಫ್ಟ್ ಮಾಡಿದ್ದಾರೆ ಅಂದಾಗ, ಅದೇ ಬಲಿಷ್ಠವಾದ ಒಂದು ದ್ರೋಣ ಮದ ಬಂದಾಗ ಅದೇ ಪ್ಲೇಸ್ಗೆ ಆಗ್ತೀವಿ ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ಮತ್ತೆ ಧೋರಣೆ ಹೆಂಗಿತ್ತು?
ಅದು ಹಾಕಿ 2 ದಿವಸಕ್ಕೆ ಅದನ್ನ ಸಾಯಿಸ್ಬಿಡ್ತದೆ. ಅದೇ ಸ್ಪಾಟ್ಗೆ ಹಾಕ್ತಾರೆ, ಮಹೇಂದ್ರ ಒಂದೇ ಏಟು ಹೊಡೆ ಸಾಯಿಸುತ್ತೆ. ಹಾಗಾದ್ರೆ ದ್ರೋಣ ಬಲಿಷ್ಠವಾದ್ದು ಅವತ್ತು ಅಂಬಾರಿ ಆನೆ. ಮತ್ತೆ ಅದು ಅದರ ಸಾಮಾನ್ಯವಾಗಿ ಅದ್ರ ಫೋಟೋ ನೋಡಿದ್ರು ಗೊತ್ತಾಗುತ್ತೆ, ಯಾವ ಆನೆನೂ ಇಲ್ಲಿ ತನಕ ನಾನು ನೋಡಿದ ಮಟ್ಟದಲ್ಲಿ ಆ ಒಂದು ಇದರಲ್ಲಿ ಇರಲಿಲ್ಲ ಯಾವ ಆನೆಗಳು. ಆಗ ಅದು ನೋಡಿದ್ ನಾನು ಇದನ್ನ ಬಿಳಿ ರಂಗ ಬೆಟ್ಟದಲ್ಲಿ ಬಿಳಿ ರಂಗನ ಫೋಟೋದಲ್ಲಿ ನೋಡಿದ್ದೀನಿ. ಸಾಮಾನ್ಯವಾಗಿ ಬಿಳಿ ರಂಗ ಬಿಟ್ಟರೆ ಬೇರೆ ಯಾವ ಆನೆನೂ ಇಲ್ಲ ಅಂತ ಹೇಳಿ. ಅದಾದ್ಮೇಲೆ ನಾವು ನೋಡಿದ್ದು ದ್ರೋಣನ್ನೇ. ಆ ಒಂದು ಮೈಕಟ್ಟು, ಆ ಒಂದು ಅದು ಅದರ ಹಣೆಯ ಅಗಲ, ಮತ್ತೆ ಅದು ಅದರ ಏನು ಮುಖ ಮೇಲೆ ಕೆತ್ಕೊಂಡಿರ್ತಕ್ಕಂಥದ್ದು, ಬಲಿಷ್ಠವಾದ ಆನೆ ಅದು, ಬಲಿಷ್ಠವಾದ ಆನೆ.
ಅರ್ಜುನನಿಗಿಂತ ಬಲಿಷ್ಠ ಅದು.
ಈ ಅಂಬಾರಿ ಅದಕ್ಕೆ ಲೆಕ್ಕಕ್ಕೆ ಇರಲಿಲ್ಲ. ಅಂಬಾರಿ ಅನ್ನೋದು ಇತ್ತೀಚೆಗೆ ಅಂಬಾರಿ ಹೊರತು ಬಿಡುತ್ತು ಅಂತ ಯೋಚನೆ ಮಾಡ್ತಿದ್ವು. ಅದೇ ದ್ರೋಣ ಹೊರ ಟೈಮಲ್ಲಿ ಯಾರಿಗೂ ಅಂಬಾರಿ ಬಗ್ಗೆ ಆ ಕಾನ್ಸೆಪ್ಟೇ ಇರಲಿಲ್ಲ. ಅಯ್ಯೋ ಆ ಒಂದು ಅಂಬಾರಿ ಬಿದ್ದೋಗುತ್ತೆ ಅಂತ, ಅಂಬಾರಿ ಇದಾಗುತ್ತೆ ಯಾವುದು ಇಲ್ಲ. ಅಂಬಾರಿ ಹೊರುತ್ತೆ ತಗೊಂಡ ನಿಲ್ಲಿಸ್ತಾರೆ, ಅಂಬಾರಿ ಕಟ್ತಾರೆ, ಹೋಗ್ತಿತ್ತು ಬರ್ತಾ ಇತ್ತು, ಸಿಂಪಲ್ ಆಗಿ ನಡೆದೋಗೋದು. ಅದ್ರ ಬಗ್ಗೆ ಯಾರು ಇದಿಲ್ಲ. ಈಗ ನೋಡಿ, ಅಯ್ಯೋ ಅಂಬಾರಿ ಆ ಕಡೆ ಹಿಡ್ಕೋಬೇಕು, ಅಂಬಾರಿ ಈ ಕಡೆ ಹಿಡ್ಕೋಬೇಕು, ಅಂಬಾರಿ ವಾರಡಿ ಆಗೋಯ್ತಂತೆ, ಅಂಬಾರಿ ಹೆಂಗಾಗೋಯ್ತಂತೆ ಹಂಗ. ಆವತ್ತು ಯಾವ ಪೇಪರಲ್ಲೂ ಅಂಬಾರಿ ಬಗ್ಗೆ ಏನು ಬಂದಿರೋದೇ ನಾನು ನೋಡಿಲ್ಲ. ಅಂದ್ರೆ ಅಂಬಾರಿ ಅದು ವಿಷಯನೇ ಅಲ್ಲ ಅನ್ನಂಗಿತ್ತು. ಇವತ್ತು ಅಂಬಾರಿನೇ ವಿಷಯ ಆಗೋಗಿದೆ. ಅಯ್ಯೋ.